A N M R ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ವಿಜಯ ಸೈಕಲ್ ಸ್ಟೋರ್ಸ್ನಲ್ಲಿ R C B E bike ಬಿಡುಗಡೆ. ಕರ್ನಾಟಕದಲ್ಲಿ R C B E ಬೈಕನ್ನು ಚಿಂತಾಮಣಿ ನಗರದ ಚೇಳೂರು ವೃತ್ತದಲ್ಲಿರುವ ಪ್ರಮುಖ ಸೈಕಲ್ ವ್ಯಾಪಾರಿಗಳಾದ ವಿಜಯ ಸೈಕಲ್ ಸ್ಟೋರ್ಸ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಲವು ಗಣ್ಯರ ಸಮ್ಮುಖದಲ್ಲಿ ಇಂದು ಬಿಡುಗಡೆ ಮಾಡಲಾಯಿತು. ಗೋಟ್ ವಿರಾಟ್ ಕೊಹ್ಲಿ ಮತ್ತು ಕ್ಯಾಪ್ಟನ್ ರಜತ್ ಪಾಟೀದಾರ್ ಸಹಿ ಮಾಡಿದ ಹೊಸ ಈ ಬೈಕನ್ನು ಅನುಭವಿಸಲು ಸದರಿ ಸೈಕಲ್ ಸ್ಟೋರ್ಸ್ಗೆ ಒಮ್ಮೆ ಭೇಟಿ ನೀಡುವ ಮೂಲಕ R C B ಈ ಬೈಕ್ನೊಂದಿಗೆ ಸೆಲ್ಫಿ ತೆಗೆದುಕೊಳ್ಳುವ ಅವಕಾಶವನ್ನು ಸಹ ಅಂಗಡಿ ಮಾಲೀಕರು ಒದಗಿಸಿದ್ದಾರೆ. ಇನ್ನು ಜೂನ್ ತಿಂಗಳಲ್ಲಿ ಸೈಕಲನ್ನು ಖರೀದಿ ಮಾಡಿದವರಿಗೆ ಲಕ್ಕಿ ಡ್ರಾ ಸಹ ಏರ್ಪಡಿಸಿದ್ದು, R C B ತಂಡದ ಆಟಗಾರರು ಸಹಿ ಮಾಡಿರುವ ಟಿ ಶರ್ಟನ್ನು ಸಹ ಬಹುಮಾನವಾಗಿ ನೀಡುತ್ತಿದ್ದು, ಇನ್ನು ಶಾಲಾ ಮಕ್ಕಳಿಗೆ ಸದರಿ ಸೈಕಲ್ ಸ್ಟೋರ್ನಲ್ಲಿ ವಿವಿಧ ಮಾದರಿಯ ಸೈಕಲ್ಗಳಿಗೆ ಉತ್ತಮವಾದ ಆಫರ್ಗಳನ್ನು ಸಹ ನೀಡುತ್ತಿದ್ದಾರೆ. ನೂತನ R C B ಈ ಬೈಕನ್ನು ಬಿಡುಗಡೆ ಮಾಡಿದ ನಂತರ ಮಾತನಾಡಿದ ವಿಜಯ್ ವಿಜಯ ಸೈಕಲ್ ಸ್ಟೋರ್ಸ್ನ ಮಾಲೀಕರಾದ ಪ್ರಜ್ವಲ್ ರವರು, ನಮ್ಮ ವಿಜಯ ಸೈಕಲ್ ಸ್ಟೋರ್ಸ್ ಅಂಗಡಿ ಕಳೆದ ಮೂವತ್ತು ವರ್ಷಗಳಿಂದ ಚಿಂತಾಮಣಿ ನಗರದಲ್ಲಿ ಗುಣಮಟ್ಟದ ಮತ್ತು ವೈವಿಧ್ಯಮಯ ಸಂಗ್ರಹದೊಂದಿಗೆ ಅತ್ಯುತ್ತಮವಾಗಿ ಸೈಕಲ್ಗಳನ್ನು ಗ್ರಾಹಕರಿಗೆ ತೃಪ್ತಿಯಾಗುವ ರೀತಿಯಲ್ಲಿ ಮಾರಾಟ ಮಾಡುತ್ತಿದ್ದೇವೆ ಎಂದರು. Hero, Firefox, K T M ninety one ಮತ್ತು ಇನ್ನೂ ಹೆಚ್ಚಿನ ಬ್ರ್ಯಾಂಡ್ ಸೈಕಲ್ಗಳನ್ನು ಒಳಗೊಂಡಂತೆ ಬಹು ಬ್ರ್ಯಾಂಡ್ಗಳ ಸೈಕಲನ್ನು ಮಾರಾಟ ಮಾಡುತ್ತಿದ್ದು, ಒಟ್ಟು ಹನ್ನೆರಡು ಕಂಪನಿಗಳ ಡೀಲರ್ಗಳನ್ನು ಹೊಂದಿದ್ದೇವೆ ಎಂದರು. ನಮ್ಮಲ್ಲಿ ಮಕ್ಕಳ ಎಲೆಕ್ಟ್ರಿಕ್ ಬೈಕುಗಳು, ಸ್ಕೂಟರ್ಗಳು, ಜೀಪುಗಳು, ಡಬಲ್ ಮೋಟಾರ್ಗಳ ಕಾರುಗಳು ಮತ್ತು ನಾಲ್ಕು ಚಕ್ರದ ಜೀಪುಗಳನ್ನು ಸಹ ಮಾರಾಟ ಮಾಡುತ್ತಿರುವುದಾಗಿ ಹೇಳಿದ ಅವರು, ಈಗ ನಾವು ಹಸಿರು ಉಪಕ್ರಮದ ಉದ್ದೇಶದಿಂದ ಇತ್ತೀಚಿನ ಈ ಸೈಕಲ್ಗಳನ್ನು ಬಿಡುಗಡೆ ಮಾಡಿದ್ದೇವೆ ಎಂದರು. ಇನ್ನು ಚಿಕ್ಕ ಮಕ್ಕಳಿಗಾಗಿ ತೊಟ್ಟಿಲುಗಳು, ಸ್ವಿಂಗ್ಗಳು, ಬೇಬಿ ಫೀಡರ್ಗಳು ಮತ್ತು ಪರಿಕರಗಳು ನಮ್ಮಲ್ಲಿ ಮಾರಾಟ ಮಾಡುತ್ತಿದ್ದೇವೆ ಎಂದು ಅವರು ವಿವರಿಸಿದರು. ಇನ್ನು ಈ ಬೈಕ್ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ವಿಜಯ ಸೈಕಲ್ ಸ್ಟೋರ್ಸ್ನ ಮಾಲೀಕರಾದ ವೆಂಕಟೇಶ್, ಶಾಂತಲಾ, ನಗರಸಭಾ ಸದಸ್ಯರಾದ ಅಕ್ಷಯ್ ಕುಮಾರ್, ಕೋಚಿಮೂಲ್ನ ಮಾಜಿ ನಿರ್ದೇಶಕರಾದ ಅಶ್ವಥ್ ನಾರಾಯಣ್ ಬಾಬು, ಅಬಕಾರಿ ಇಲಾಖೆಯ ಇನ್ಸ್ಪೆಕ್ಟರ್ ರಾಮು ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಚಿಂತಾಮಣಿಯಿಂದ R C B final ಹೋಗಿದೆ. ಆರ್ ಸಿ ಬಿಗೆ ಫೈನಲ್ ಅಲ್ಲಿ very all the best, all the best.
All the best.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಇದು ಹೀರೋ ಸೈಕಲ್ಸ್ ಅವರು ನಮ್ಮ ಆರ್ ಸಿ ಬಿ ತಂಡ ಇದೆಯಲ್ಲ, ಅವ್ರ ಜೊತೆ ಕೊಲಾಬ್ರೇಷನ್ ಆಗಿ ಇದೊಂದು ಸ್ಪೆಷಲ್ ಎಡಿಷನ್ ಈ ಬೈಕ್ ಈ ಬೈಕ್ ನ ಲಾಂಚ್ ಮಾಡಿದ್ದಾರೆ. ಇದು ಸ್ಪೆಷಾಲಿಟಿ ಏನಂದ್ರೆ, ಇದರಲ್ಲಿ ವಿರಾಟ್ ಕೊಹ್ಲಿ, ಕ್ಯಾಪ್ಟನ್ ರಜತ್ ಪಾಟೀದಾರ್ ಪ್ಲಸ್ ಯಶ್ ದಯಾಲ್ ಮೂರ್ ಸಿಗ್ನೇಚರ್ ಸ್ಪೆಷಲ್ ಎಡಿಷನ್ ಇದು. ಲಿಮಿಟೆಡ್ ಎಡಿಷನ್ ಓನ್ಲಿ. ಇದು ಫಸ್ಟ್ ಲಾಂಚ್ ಆಗ್ತಾರೆ ಕರ್ನಾಟಕದಲ್ಲಿ, ನಮ್ಮ ಚಿಂತಾಮಣಿಯಲ್ಲಿ ಮಾತ್ರ. Okay,
Forty kilometers speed ನೀವು
forty forty kilometers forty ಮೇನ್ ಏನಂತಂದ್ರೆ ಮೈನು ಪಾಯಿಂಟ್ ಏಟ್ ಬ್ಯಾಟ್ರಿ ಬರುತ್ತೆ. ಒಂದ್ಸಲಿ ಚಾರ್ಜ್ ಮಾಡಿದ್ರೆ ಝೀರೋ ಟು ಹಂಡ್ರೆಡ್ ಚಾರ್ಜ್ ಮಾಡಿ ನಿಮಗೆ forty kilometre without any petrol ಓಡಿಸ್ಬೋದು ನಾವು ಆರಾಮಾಗಿ. ಇದರಲ್ಲಿ ಮೂರು ಮೋಡ್ಸ್ ಬರುತ್ತೆ. ಒಂದ್ ಕಡೆ ರೆಗ್ಯುಲರ್ ಆಗಿ ನಾವು ಬೈಕ್ ತರ ಓಡಿಸ್ಬೋದು. ಇನ್ನೂ ನಮ್ಗೆ ಅಕಸ್ಮಾತ್ ಇನ್ನು ಇನ್ನೊಂದು ಹೊಸ ವೆರೈಟಿ ಏನಂದ್ರೆ, ಇವಾಗ ನಾವು ತುಳಿತಾ ಇರ್ತೀವಿ, ನಮಗೆ ಸುಸ್ತಾಯ್ತು, ಮೋಟರ್ ನಮ್ಗೆ ಪುಷ್ ಬೇಕು, ಅದು ಕೂಡ ನಾವು ಕಸ್ಟಮೈಸ್ ಮಾಡ್ಕೋಬೋದು. ಇದರಲ್ಲಿ ಮೋಡ್ ಫೈವ್ ಮೋಡ್ಸ್ ಬರುತ್ತೆ, ಪೆಡಲ್ ಅಸಿಸ್ಟ್ ಮೋಡ್ಸ್ ಅಂತ ಬರುತ್ತೆ. ಅವಾಗ ಏನಾಗುತ್ತೆ, ತುಳಿಬೇಕಾದ್ರೆ ನಮಗೆ ಮೋಟರ್ ಸಪೋರ್ಟ್ ಬರುತ್ತೆ. ಅವಾಗ ನಮ್ಗೆ ತುಳಿಯೋಕ್ಕೂ ಈಸಿ ಆಗುತ್ತೆ, ಮೋಟರ್ ಕನ್ಸಂಪ್ಷನ್ ಕಡಿಮೆ ಆಗುತ್ತೆ. ಇದರಲ್ಲಿ ಇನ್ನೊಂದು ಸ್ಪೆಷಲ್ ಐಟಮ್ ಏನಂತಂದ್ರೆ, ಆಟೋ ಕಟ್ ಆಫ್ ಬ್ರೇಕ್ ಅಂತ ಬರುತ್ತೆ ಇದರಲ್ಲಿ. ಅಂದ್ರೆ ಎಕ್ಸಾಂಪಲ್ ಏನಂದ್ರೆ, ಇವಾಗ ನಾವು ಬೈಕ್ ಓಡಿಸ್ತಾ ಇರ್ತೀವಿ ಅನ್ಕೊಳ್ಳಿ. ಇವಾಗ ಎಕ್ಸಾಂಪಲ್, ಇವಾಗ ಸಿಗ್ನಲ್ ಬಂತು, ಇಲ್ಲ ಸತಿ ನಾವು ಬ್ರೇಕ್ ಹಿಡ್ಕೊಂತೀವಿ, ಎಕ್ಸಲೇಟರ್ ಕೊಡ್ತಾನೆ ಇರ್ತೀವಿ. ಅವಾಗ ಏನಾಗುತ್ತೆ, ಫ್ಯೂಯಲ್ ಕನ್ಸಂಪ್ಷನ್ ಕಮ್ಮಿ ಆಗುತ್ತೆ, ಪ್ಲಸ್ ನಮಗೆ ಬ್ರೇಕ್ಸ್ ಅಷ್ಟು ಪರ್ಫೆಕ್ಟ್ ಆಗಿ ಹಿಡಿಯಲ್ಲ. ಆಟೋ ಕಟ್ ಆಫ್ ಬ್ರೇಕ್ಸ್ ಏನಂತಂದ್ರೆ, ಬ್ರೇಕ್ ಹಿಡಿದ ತಕ್ಷಣ ಇಮಿಡಿಯೇಟ್ ಆಗಿ ನಮಗೆ ಮೋಟರ್ ಸಪ್ಲೈ ಕಟ್ ಆಗುತ್ತೆ. ಅವಾಗ ಬ್ರೇಕ್ ಪರ್ಫೆಕ್ಟ್ ಆಗಿ ಹಿಡಿಯುತ್ತೆ, ಪ್ಲಸ್ ನಮಗೆ ಬ್ಯಾಟ್ರಿ ಕನ್ಸಂಪ್ಷನ್ ಕಟ್ ವೇಸ್ಟ್ ಆಗಲ್ಲ. ಆ ಥರ ಒಂದು ಅಡಿಷನಲ್ ಸೆಟಪ್ ಬಂದಿದೆ ಇದರಲ್ಲಿ. ಪ್ಲಸ್ ಈ ಚಾಸಿಗೆ ಬಂದು ಲೈಫ್ ಟೈಮ್ ವ್ಯಾರಂಟಿ ಕೊಡ್ತಾರೆ ಕಂಪ್ನಿ ಕಡೆಯಿಂದ. ಇದು ಸ್ಪೆಷಲ್ ಎಡಿಷನ್ ಇದು. ಗಂಬಾಲ್ ಟೈರ್ಸ್ ಅಂತ ಹೇಳ್ತಾರೆ. ಸೊ ನೀವು ಫುಲ್ ಫ್ಲಾಟ್ ರೋಡು, ಮಣ್ ರೋಡು ಹೆಂಗ್ ಯೂಸ್ ಮಾಡಿದ್ರು ಕೂಡ ನಿಮಗೆ ಫುಲ್ ಗ್ರಿಪ್ ಇರುತ್ತೆ ನಿಮಗೆ.
ಸ್ಕಿಡ್ ಆಗಲ್ಲ.
ಆಂಟಿ ಸ್ಕಿಡ್ ಗ್ರಿಪ್ಸ್ ಇವೆಲ್ಲ ನಿಮಗೆ.
ಇದು ಎಸ್ಪೆಷಲಿ ಎಸ್ಪೆಷಲಿ ಎಡಿಷನ್ಗೆ ಈ ಸೈಜ್
ಇದ್ರಲ್ಲಿ ತೋರಿಸುತ್ತೆ ಟೋಟಲ್ ಎಷ್ಟು ಬ್ಯಾಟ್ರಿ ಇದೆ ಚಾರ್ಜಿಂಗ್.
ಇದು ಬ್ಯಾಟ್ರಿ ಬ್ಯಾಟ್ರಿ ಪರ್ಸೆಂಟೇಜ್ ಬರುತ್ತೆ ಇದರಲ್ಲಿ. ಎಷ್ಟು ಬ್ಯಾಟ್ರಿ ಇದೆ, ಕಮ್ಮಿ ಆಗ್ತಾ ಆಗ್ತಾ ನಿಮಗೆ ಕಮ್ಮಿ ತೋರಿಸುತ್ತೆ ನಿಮಗೆ. ರನ್ನಿಂಗ್ ಬರುತ್ತೆ. ಪ್ಲಸ್ ಇದೊಂದು ಏನಂತಂದ್ರೆ, ಇವಾಗ ಮೇಲೆ ಅಪಾರ್ಟ್ಮೆಂಟ್ಸ್ ಇರುತ್ತೆ, ಇಲ್ಲ ಮನೆ ಗೇಟ್ ದೂರ ಇರುತ್ತೆ, ಅಲ್ಲಿ ಎಲೆಕ್ಟ್ರಿಕ್ ಸಾಕೆಟ್ ಇರೋಕ್ಕಾಗಲ್ಲ. ಇದೇನು ಆಪ್ಷನ್ ಅಂದ್ರೆ ಬ್ಯಾಟ್ರಿ ಡಿಟ್ಯಾಚಬಲ್ ಬರುತ್ತೆ.
ಪೋರ್ಟಬಲ್ ಇದೆ, ಡಿಟ್ಯಾಚ್
ತೆಗೆದ್ಬಿಟ್ಟು ತಗೊಂಡು
ಪೋರ್ಟಬಲ್. ಹಾಂ,
ಮಾಡ್ಕೊಂಡು ಮನೇಲಿ ಚಾರ್ಜ್ ಮಾಡ್ಕೊಂಡು ಹಾಕೋಬೋದು.
ಮನೇಲಿ ಚಾರ್ಜ್ ಮಾಡ್ಕೊಂಡು ಮತ್ತೆ ಹಾಕೋಬಹುದು.
ಅಪಾರ್ಟ್ಮೆಂಟ್ ಇರೋ ಅವ್ರ ಮೇಲೆ ಎತ್ಕೊಂಡು ಹೋಗೋಕ್ಕಾಗಲ್ಲ ಸೈಕಲ್.
ಹಾಂ,
ಜಸ್ಟ್ ರಿಮೂವ್ ಮಾಡ್ಕೊಳ್ಳೋದು, ಚಾರ್ಜ್ ಮಾಡೋದು, ಮತ್ತೆ ಹಾಕೋದು. ಎಲ್ಲ ಇದಕ್ಕೂ ನಿಮಗೆ ನಮಗೆ
ಇದು ಚಾರ್ಜಿಂಗ್ ಪೋರ್ಟ್.
ಚಾರ್ಜಿಂಗ್ ಪಾಯಿಂಟ್ ಬರುತ್ತೆ ಸರ್. ಇದು
ಆಫರ್ ಇದೆ ಹಂಗಾದ್ರೆ ಅಲ್ಲ?
ಹ್ಞೂ ಟೋಟಲ್.
ಆಫರ್ ಇದೆ ಸರ್ ಇವಾಗ. ಇದು ಎರಡು ಬರುತ್ತೆ. ಸೊ ವಿತ್ ಲೈಟ್ ನೈಟ್ ಓಡಿಸ್ಬೇಕು, ಅರ್ಲಿ ಮಾರ್ನಿಂಗ್ ಓಡಿಸ್ಬೇಕು ಅಂದ್ರೂ ಆಪ್ಷನ್ ಇದೆ. ವಿತ್ ಹಾರನ್, ಇನ್ಬಿಲ್ಟ್ ಹಾರನ್ ಕೂಡ ಬರುತ್ತೆ ನಮಗೆ. I P L edition offer ಇರೋದಕ್ಕೋಸ್ಕರ ಇದು ಎಂ ಆರ್ ಪಿ ಬಂದು ಟ್ವೆಂಟಿ ಏಟ್ ತೌಸಂಡ್ ಇದೆ. ಇವತ್ತು ಇಲ್ಲ I P L ಮುಗಿಯೋ ಒಳಗಡೆ ನಮ್ಗೆ ಏನಾದ್ರು ಬುಕಿಂಗ್ ಮಾಡ್ಕೊಂಡ್ರೆ ನಿಮಗೆ ಟ್ವೆಂಟಿ ಫೈವ್ ತೌಸಂಡ್ಗೆ ಮಾಡ್ಕೊಡ್ತೀವಿ ನಿಮಗೆ. ಪ್ಲಸ್ ಇನ್ನೊಂದೇನು ಆಪ್ಷನ್ ಅಂತಂದ್ರೆ, ನಮ್ಮ ಸ್ಟೋರ್ ಕಡೆಯಿಂದ ನಿಮಗೆ ಒಂದು ಎಕ್ಸ್ಕ್ಲೂಸಿವ್ ಗಿಫ್ಟ್ ನಿಮಗೆ ಹಾಕೊಡ್ತೀವಿ.
ಪ್ಲಸ್ ಇದಕ್ಕೆ ನಿಮಗೆ complete two years two years service ನಮ್ಮ ಕಡೆಯಿಂದ, ಹೀರೋ ಕಂಪ್ನಿ ಕಡೆಯಿಂದ ಮಾಡ್ಕೊಡ್ತೀವಿ. ಅಂದ್ರೆ ನಿಮ್ಗೊಂದು ಕಂಪ್ಲೀಟ್ ಬುಕ್ಲೆಟ್ ಕೊಡ್ತೀವಿ, ಯಾವಾಗ ಯಾವಾಗ ಬರ್ಬೇಕಂತ. Complete two years maintenance cost ಕೂಡ ನಾವು ಫ್ರೀಯಾಗೆ ಮಾಡಿಸ್ಕೊಡ್ತೀವಿ. ಅದು ನಮ್ಮ ಕಡೆಯಿಂದ ನಿಮಗೆ ಆಫರ್ ಮಾಡ್ಕೊಡ್ತೀವಿ.
ಹೇಳಿದ್ರೆ ಇಡೀ ಕಂಟ್ರಿಯಲ್ಲಿ ಹೈಯೆಸ್ಟ್ ಫಾಲೋವರ್ಸ್ ಇರೋದಾಗಲಿ, ಹೈಯೆಸ್ಟ್ ಲಾಯಲ್ಟಿ ಇರೋದಾಗಲಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇರ್ಬೋದು. ಈ ಟೈಮಲ್ಲಿ ಒಂದು ಸ್ಪೆಷಲ್ ಎಡಿಷನ್ ಹೀರೋ ಸೈಕಲ್ ಜೊತೆ ಮಾಡಿರೋದು ಎಲ್ಲರೂ ಸದುಪ ಸದುಪಯೋಗ ಮಾಡಿಕೊಂಡು and eco friendly vehicles use ಮಾಡ್ತಾ ಪೊಲ್ಯೂಷನ್ ಫ್ರೀ ಸೊಸೈಟಿನ ಮಾಡ್ಕೊಳ್ಳೋಕ್ಕೆ ಇದನ್ನೊಂದು ಸದಾವಕಾಶ. ಹಾಗೂ ನಲ್ವತ್ತು ಕಿಲೋಮೀಟರ್ ಒಂದು ಬ್ಯಾಟ್ರಿ ಚಾರ್ಜ್ ಮೇಲೆ ಹೋಗುತ್ತೆ ಅಂದರೆ ಪ್ರತಿಯೊಬ್ಬರು ಯುವಕರು ಇರ್ಬೋದು, ಸೈಕಲ್ ಕಲಿತಾ ಇರೋರು ಇರ್ಬೋದು, ಏಜ್ ಆಗಿರೋರು ಇರ್ಬೋದು, ಪ್ರತಿಯೊಬ್ಬರು ತಗೊಂಡು ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅನ್ನೋದು ಒಂದು ವಿನಂತಿ.
ಇವತ್ತೇನು ನಮ್ಮ ದಿವಂಗತ ಜಿ ವಿ ಶೆಟ್ಟಿಯವರ ಮಗನಾದಂಥ ವಿ ವೆಂಕಟೇಶ್ ಅವರು ಮತ್ತು ಅವರ ಪುತ್ರರಾದಂಥ ಯುವ ಉದ್ಯಮಿಯಾದಂಥ ಪ್ರಜ್ವಲ್ ಅವರು ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಇಡೀ ಇವತ್ತು ರಾಜ್ಯದಲ್ಲಿ ಏನಿವತ್ತು ಮತ್ತು ದೇಶದಲ್ಲಿ ಏನಿವತ್ತು I P L ಅಂತ ಸುಮಾರು ನಲವತ್ತೈದು ದಿವಸಗಳಿಂದ ಏನು ಇವತ್ತು I P L ನಡೀತಿದೆಯೋ ಇದರ ವಿಶೇಷ ಅಂಗವಾಗಿ ನಮ್ಮ ಚಿಂತಾಮಣಿ ಮತ್ತು ಮಂಗಳೂರಲ್ಲಿ ಎರಡು ಇವತ್ತು ಸೈಕಲ್ ಶೋರೂಮ್ಗಳಿಗೆ ಇದನ್ನು ಹೀರೋ ಸೈಕಲನ್ನು ಬ್ರ್ಯಾಂಡಾಗಿ ಇವತ್ತು ಅದನ್ನು ಕೊಟ್ಟಿದ್ದಾರೆ, ನಮ್ಮ RCB ಬ್ರ್ಯಾಂಡಾಗಿ. ಅದನ್ನು ಇವತ್ತು ನಮ್ಮ ಮುಖಾಂತರ ಇವತ್ತು ಅರ್ಪಣೆ ಮಾಡಿದ್ದಾರೆ. ಅವರಿಗೆ ನಾನು ನನ್ನ ವೈಯಕ್ತಿಕವಾಗಿ ಮತ್ತು ಎಲ್ಲ ನಮ್ಮ ಸಮಸ್ತ ಜನತೆ ಪರವಾಗಿ ಶುಭವನ್ನು ಕೋರ್ತಾ, ಅವರು ಇನ್ನೂ ಈ ಉದ್ಯಮೆಯನ್ನು ಇನ್ನೂ ಹೆಚ್ಚಿಗೆ ಬೆಳೆಸಿ, ಇವತ್ತು ಸೈಕಲ್ ಎಷ್ಟು ಜೀವನದಲ್ಲಿ ಪ್ರಾಮುಖ್ಯತೆ ಆಗಿದೆ ಅಂದರೆ, ಇವತ್ತು ಪ್ರತಿ ದಿವಸ ನಾವು ಇವತ್ತು ವಾಕಿಂಗ್ ಹೋಗ್ತೀವಿ, ಕೆಲವರೆಲ್ಲ ನಾವು ಯೋಗ ಮಾಡ್ತೀವಿ, ಆದರೆ ಸೈಕಲ್ ಕೂಡ ಇವತ್ತು ಸೈಕ್ಲಿಂಗು ಇವತ್ತು ನಮ್ಮ ಆರೋಗ್ಯದಲ್ಲಿ ಒಂದು ಅವಿಭಾಜ್ಯ ಅಂಗವಾಗಿ ಇವತ್ತು ನಿಂತಿದೆ. ಎಷ್ಟೋ ಜನ ಸೈಕ್ಲಿಂಗಲ್ಲಿ ಇವತ್ತು ನಮ್ಮ ಆರೋಗ್ಯವನ್ನು ಭಾಳ ಉತ್ತಮಪಡಿಸ್ಕೊಂಡಿದ್ದಾರೆ. ಅದೇ ರೀತಿ ಇವತ್ತು I P L ಕೂಡ ಇವತ್ತು ಏನು ಇವಾಗ ನಮ್ಮ ಸ್ನೇಹಿತ ಅಕ್ಷಯ್ ಹೇಳ್ತಿದ್ರು, RCB ಅಂದರೆ ಅದಕ್ಕೆ ಒಂದು ದೊಡ್ಡ ವಿಶ್ವದಲ್ಲೇ ಒಂದು ದೊಡ್ಡ ಫ್ಯಾನ್ ಇದೆ. ಆದರೆ ಎಲ್ಲೋ ಒಂದು ಕಡೆ ಇವತ್ತು I P ಎಲ್ಲು ಒಂದು ಸದುದ್ದೇಶದಿಂದ ನಡೆಸಿದ್ರು ಕೂಡ ಎಲ್ಲೋ ಒಂದು ಕಡೆ I P ಎಲ್ಲಿಂದ ಇವತ್ತು ಸುಮಾರು ಜನ ನಮ್ಮ ಯುವಕರು ಅದನ್ನು ಸ್ಪೋರ್ಟಿವ್ ಆಗಿ ತಗೊಂಡಿರ, ಅದನ್ನು ಒಂದು ಜೂಜಾಗಿ ತಗೊಂಡು ಇವತ್ತು ಒಂದು ಎಲ್ಲೋ ಒಂದು ಕಡೆ ಸ್ವಾಸ್ಥ್ಯ ಸಮಾಜವನ್ನು ಕೆಡಿಸಿ ಅವ್ರ ಕುಟುಂಬಗಳನ್ನು ಕೆಡಿಸ್ತಕ್ಕಂಥ ಒಂದು ಅವಕಾಶ ಕೂಡ ಇದೆ. ಎಲ್ಲ ಯುವ ಮಿತ್ರರು ಕೂಡ ಅದನ್ನು ಸ್ಪೋರ್ಟಿವ್ ಆಗಿ ತಗೊಂಡು ಅದನ್ನು ಆಸ್ವಾದ ಮಾಡಬೇಕು ಹೊರತು ಅದನ್ನು ನಾವು ಇವತ್ತು ನಮ್ಮ ಕುಟುಂಬಗಳನ್ನು ಹಾಳು ಮಾಡ್ತಕ್ಕಂಥ ವ್ಯವಸ್ಥೆಗೆ ತಾವೆಲ್ಲ ಯುವಕರು ಹೋಗಬಾರ್ದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಮತ್ತು ಏನು ಇವತ್ತು RCB ಇದೆಯೋ, ಸುಮಾರು ವರ್ಷಗಳಿಂದ ಏನು ನಮ್ಮ RCB ಗೆಲ್ಲಬೇಕು ಅಂತ ಎಲ್ಲ ಯುವ ಮಿತ್ರರ ಕನಸಾಗಿದೆಯೋ, ಈ ವರ್ಷ ಅದು ಎಲ್ಲರಿಗೂ ಕೂಡ ಶುಭ ಹಾರೈಕೆ ಆಗಲಿ ಮತ್ತು ನಮ್ಮ RCB ಗೆಲ್ಲಲಿ ಅಂತ ನಾನು ಕೋರ್ಕೊಳ್ತಾ ಇದ್ದೀನಿ.
ಇದರಿಂದನೇ ಆಗಲಿ ಅಂತ ನಾವೆಲ್ಲ ಕೋರ್ತೀವಿ.
ಆಗಲಿ ಅಂತ ನಾವು ಹೇಳ್ಕೊಳ್ತಾ ಇದ್ದೀವಿ.
ಎಡಿಷನ್ ಹೀರೋ ಕಂಪ್ನಿಯಿಂದ ಲಾಂಚ್ ಮಾಡೋದು ತುಂಬ ಒಳ್ಳೆ ಸುದ್ದಿ. ಆ, ನಮ್ಮ ಇಡೀ ದೇಶದಲ್ಲೇ, ಆ, ಪ್ರಪಂಚದಲ್ಲೇ R C B fans I P ಎಲ್ಲಲ್ಲಿ ಭಾಳ ಜನ ಇದ್ದಾರೆ. ರೋಡ್ ರೋಡಲ್ಲೂ ಊರೂರಲ್ಲೂ ಫ್ಯಾನ್ ಶರ್ಟ್ ಎಲ್ಲ ಹಾಕೊಂಡು ನೋಡಿದ್ದು, ಬಟ್ ಸೈಕಲ್ ಕೂಡ ಈ ಥರ ಎಡಿಷನ್ ಬಿಟ್ಟಿದ್ದು ತುಂಬ ಖುಷಿ ಆಯಿತು. ಆಮೇಲೆ ನಮ್ಮದೇ ರಾಜ್ಯದ RCB ತಂಡಕ್ಕೆ ಜಯವಾಗಲಿ ಅಂತ ಮತ್ತು ಗೆಲ್ಲಬೇಕು ಅಂತ ನಮ್ಮ ನಿಮ್ಮೆಲ್ಲರ ಆಸೆ ಆಗಿದೆ. ಆಮೇಲೆ ಇದು ಈ ಸೈಕಲ್ ಸ್ಪೆಷಲ್ ವಿಶೇಷತೆ ಏನಂದರೆ ನಲ್ವತ್ತು ಕಿಲೋಮೀಟರ್ ಸಿಂಗಲ್ ಚಾರ್ಜ್ ಆಗುತ್ತೆ ಮತ್ತು B L D C water proof motor ಇದು. ಸ್ಪ್ಲಾಶ್ ವಾಟರ್ ಏನಾದರೂ ಬಿದ್ದರೂ ಸಹ ತಡ್ಕೊಳ್ಳುತ್ತೆ, ಏನೂ ಆಗಲ್ಲ.
Seven point eight
ಆಲ್ರೆಡಿ ಬೇರೆ ಕಂಪ್ನಿ ನನ್ನ ಹತ್ರ ಒಂದು ಸೈಕಲ್ ಇತ್ತು. ನಮ್ಮ ವಿಜಯ್ ಅವರೇ ನನಗೆ ಒಂದು ಎರಡು ಮೂರು ಸೈಕಲ್ ಕೊಟ್ಟಿದ್ದಾರೆ. ಸೈಕಲ್ ಮಾಡೋದು ಒಂದು ಒಳ್ಳೆ ಅಭ್ಯಾಸ ಮತ್ತು one of the best exercise.
ವಾರಕ್ಕೆ ನಾನು ನೂರಿಂದ ನೂರೈವತ್ತು ಕಿಲೋಮೀಟ್ರು ಬಿಡು ಸಿಕ್ಕಿದಾಗ ಒಂಟಿಯಾಗಿ ಹೋಗ್ತಾ ಇರ್ತೀನಿ. ರೈನಿ ಸೀಸನಲ್ಲಿ ಸೈಕ್ಲಿಂಗ್ ಮಾಡೋದು ನನಗೆ ತುಂಬ ಹಾಬಿ. ಒಂದು ಹಾಸನ ಇರಬೇಕಾ ಎರಡು ಸಾವಿರದ ಹದಿನೆಂಟರಲ್ಲಿ ಹಾಸನ್ ಟು ಉತ್ತರ ಕನ್ನಡದಲ್ಲ ಯಾನ ಅಂತ ಒಂದು ಕ್ಷೇತ್ರ ಇದೆ, ಟೂರಿಸ್ಟ್ ಸ್ಪಾಟು. ಅಲ್ಲಿಗೆ ರೈನಲ್ಲೇ ನೈಟು ಡೇ ಆ್ಯಂಡ್ ನೈಟು ಒಬ್ಬನೇ ಹೋಗಿದ್ದೀನಿ. ಅದಕ್ಕೆ ಆಮೇಲೆ ತಿರುಪತಿ ಪಾದಯಾತ್ರೆ ಎಂಟು ವರ್ಷ ಮಾಡಿದೆ. ಅದರಲ್ಲಿ ತ್ರೀ ಇಯರ್ಸು ಸೈಕಲ್ ಯಾತ್ರೆ ನಾನು ಮಾಡಿದೆ ನಮ್ಮೂರು ಜನ ಜೊತೆಗೇನೆ ಸೈಕಲಲ್ಲೂ ಹೋಗಿದ್ದೀನಿ.
Very good.
ಆಮೇಲೆ ನಾನ್ ಸ್ಟಾಪು ನಲ್ವತ್ತರಿಂದ ಅರವತ್ತು ಕಿಲೋಮೀಟ್ರು ಹೋಗಿ ಅವಾಗವಾಗ ಬಿಡು ಸಿಕ್ಕಿದಾಗ ನಮ್ಮೂರಿಂದ ಕೋಲಾರ ಟು ಆಫೀಸ್ಗೆ ನಾನು ಸೈಕಲಲ್ಲಿ ಬರ್ತೀನಿ, ನೋ ಫಿಯರ್. ತುಂಬ ಸೈಕಲ್ ಸೆಂಟರ್ ತುಂಬ ನಂಬಿಕೆಗೆ ಅರ್ಹವಾದದ್ದು.
ಸರ್ ನಿಮಗೆ
ಯಾಕಂದರೆ ನಾನು ನನ್ನ ವತಿಯಿಂದ ಒಂದು ಐದಾರು ಜನ ಕಸ್ಟಮರ್, ನಮ್ಮ ಡಾಕ್ಟರ್ಸು, ನಮ್ಮ ಆಫೀಸರ್ಸ್ ತೊಗೊಂಡಿದ್ದಾರೆ. ಸ ಕ್ವಾಲಿಟಿ ಮಾತ್ರ ಇಲ್ಲಿ ತೊಗೊಂಡಿರೋ ಸೈಕಲ್ಗೂ ಬೇರೆ ತೊಗೊಂಡೋದಕ್ಕೂ ಉತ್ತಮವಾದ ಕ್ವಾಲಿಟಿ ಇದೆ. ಆಮೇಲೆ ಸರ್ವೀಸು ಸೂಪರ್ ಆಗಿದೆ. ಆಮೇಲೆ ಸ್ಪೇರ್ ಪಾರ್ಟ್ಸು ಸರ್ವಿಸ್ ಮಾಡಾಗಲಿ ಇನ್ ಟೈಮ್ ರೆಸ್ಪಾಂಡ್ ಮಾಡ್ತಾರೆ. ಏನೇ ಇದ್ದರೂ ಅಲ್ಲೇ ನಾವು ಸೈಕಲ್ ಎಲ್ಲಿ ಏನಾದ್ರು ಪ್ರಾಬ್ಲಮ್ ಆದರೆ ಇಮಿಡಿಯೇಟ್ ಬಂದು ನಮಗೆ ಇದು ಮಾಡಿಕೊಡ್ತಾರೆ. ಒಳ್ಳೆ ಕ್ವಾಲಿಟಿ ಇದೆ. ನೈಂಟಿ ಒನ್ ಆಗಲಿ ಇಲ್ಲಿ ಕೊಡ್ತಕ್ಕಂಥ ಎಲ್ಲ ನಮ್ಮ ಮಕ್ಳಿಗೂ ಇಬ್ರಿಗೂ ತೊಗೊಂಡಿದ್ದೀನಿ ನಾನು. ಎರಡು ಸೈಕಲ್ ಇದೆ. ಚಿಕನ್ನಲ್ಲಿ ಸೈಕಲ್ ಕೊಡ್ತೀನಿ ಅಂತ ಅದೇ ಆಸೆಯಲ್ಲಿ ಹಾಂ ವಿಜಯ್ ಹತ್ರ ಬಂದು ಮಾತಾಡಿದೆ ನಾನು.
ನಾವು ಮಕ್ಳಿದ್ದಾಗ ಕೂಡ ಇದೇ ಇಲ್ಲಿಂದ ತಗೊಂಡಿರೋದು.
ಚಿಕನ್ನಲ್ಲಿ ತಗೋಬೇಕು ಅಂತ ಆಸೆ ಇತ್ತು. ಈಗ ಸುಮಾರು ನೂರ ಮೂರ್ನಾಲ್ಕು ಸೈಕಲ್ ನನ್ನ ಹತ್ರ ಇದೆ. ಈ ಥರದ್ದು ಇದೆ. ಒಂದು ಚಾರ್ಜ್ಗೆ ನನ್ನ ಹತ್ರ ಇರೋದು one nine one nine one one nine ಅಂದರೆ ನೂರ ಹತ್ತೊಂಬತ್ತು ಕಿಲೋಮೀಟ್ರ್ ಹೋಗುತ್ತೆ. ಎಕ್ಸ್ ಆಗಿದೆ ಹೀರೋ ಕಂಪ್ನಿಯಿಂದ ಆರ್ ಸಿ ಬಿ ಎಡಿಷನ್ನು ಮತ್ತು ಸೈನ್ ಇದೆ ಇಲ್ಲಿ ನಮ್ಮ ಪ್ಲೇಯರ್ಸ್ದು ಮತ್ತು ಅದೇ ಮತ್ತು ಬ್ಯಾಟ್ರಿ ಮಾತ್ರ ಚೆನ್ನಾಗಿದೆ, ಡಿಟ್ಯಾಚಬಲ್
ವಿರಾಟ್ ಕೊಹ್ಲಿ ಪ್ಲೇಯರ್ಸ್, ಮೂರು ಪ್ಲೇಯರ್ಸ್ ಸೈನ್ ಇದೆ.
Seven point seven point eight H P.
ಇದೆ. ಇದನ್ನು ನಾವು ಬ್ಯಾಗಲ್ಲಿ ಎತ್ಕೊಂಡು ಆಫೀಸಲ್ಲೂ ಮನೆಯಲ್ಲೂ ಚಾರ್ಜ್ ಮಾಡ್ಕೊಂಡ್ಬಿಟ್ಟು ನಮ್ಮ ಮನೆ ಎಲ್ಲೇ ಇದ್ರು ನಮ್ಮ ರೂಮ್ ಚಾರ್ಜ್ ಮಾಡ್ಕೊಂಡು ಅಟ್ಯಾಚ್ ಮಾಡ್ಕೊಬೋದು, ಡಿಟ್ಯಾಚ್ ಮಾಡ್ಬೋದು. ಆಮೇಲೆ ಆಟೋ ಕಟ್ ಆಫ್ ತುಂಬ ಒಳ್ಳೇದು. ಮತ್ತು ಬ್ಯಾಟ್ರಿ ಇಂಡಿಕೇಟರ್ ಇದೆ ನಿಮಗೆ, ಫುಲ್ ಇದೆ ಎಷ್ಟು ಪರ್ಸೆಂಟೇಜ್ ಇದೆ ಅಂತ. ಆಮೇಲೆ ಸ್ಪೀಡೋಮೀಟರ್ ಬರುತ್ತಲ್ಲ, ನಾವು ಸೈಕಲ್ ಸ್ಪೀಡ್ ಏನು ಪೆಡ್ಲಿಂಗ್ ಮಾಡ್ತಾ ಇದೀವಲ್ಲ, ಮೂರು ಮೋಡ್ ಇದೆ ಸರ್, ಪೆಡ್ಲಿಂಗು ಮತ್ತು ಸ್ಪೋರ್ಟ್ಸು ಮತ್ತು ಎಕೋ ಅಂತ.
ಹಾಂ, ಸ್ಪೀಡೋಮೀಟರ್, ಪೆಡಲ್ ಅಸಿಸ್ಟ್,
ಎಕೋದಲ್ಲಿ ಸ್ವಲ್ಪ ಜಾಸ್ತಿ ಬರುತ್ತೆ, up to thirty five to forty kilometre ಬರುತ್ತೆ. ಪೆಡ್ಲಿಂಗ್ ಅಂದರೆ ನಾವು ಸ್ವಲ್ಪ ತುಳಿತಾ ಇದ್ರೆ ಆ ಮೋಟ್ರ್ ನಮಗೆ ಪುಲ್ ಅಪ್ ಮಾಡುತ್ತೆ.
Support ಮಾಡಿ.
ಇಲ್ಲ ಸ್ಪೋರ್ಟ್ಸ್ ಮೋಡಲ್ಲಿ ಹೋದರೆ ನಾವು ತುಳಿಯಂಗೆ ಇಲ್ಲ, ಟೋಟಲ್ ನೀವು ಎಕ್ಸಲೇಟರ್ ಕೊಟ್ಟರೆ Battery ನಿಲ್ಲಾಗೋವರೆಗೂ ಅದು ಹೋಗ್ತಾ ಇರುತ್ತೆ.
throttle.
ಸೈಕ್ಲಿಂಗು ಒಂದು ಉತ್ತಮ ಅಭ್ಯಾಸ ಆಗಿದೆ ಮತ್ತು ನಮ್ಮ ಮೆಂಟಲ್ ಫಿಸಿಕಲ್ ಹೆಲ್ತಿಗೆ ಸೈಕ್ಲಿಂಗ್ ತುಂಬ ಒಳ್ಳೆಯದು. It is the best of the exercise.